ಡ್ರೋನ್ ಪ್ರತಾಪ್ಗೆ ವಿಶ್ ಮಾಡಿದಂಥ ನಮ್ಮ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಅಂತಲೇ ಹೇಳ್ಬೋದು. ಹೌದು, ತುಂಬಾ ಸಂತೋಷವಾದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಹಾಗೆ ಪ್ರತಾಪ್ಗೆ ಇದೊಂದು ಶಾಕಿಂಗ್ ಅಂತ ಕೂಡ ಹೇಳ್ಬೋದು. ಇದು ಬಿಗ್ ಬಾಸ್ ವೇದಿಕೆಗೆ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ಸಹ ಬಂದಿದ್ದಾರೆ. ಅಲ್ಲಿ ಬಂದು ಪ್ರತಾಪ್ ಅವರಿಗೆ ಕೂಡ ವಿಶ್ ಮಾಡಿದ್ದಾರೆ. ನಿಜಕ್ಕೂ ನಿಮಗೆ ಒಳ್ಳೆಯದಾಗಲಿ. ತುಂಬಾ ಕಷ್ಟಗಳನ್ನು, ಕಣ್ಣೀರನ್ನು, ನೋವನ್ನು ನೋಡಿಕೊಂಡು ಬಂದಿರುವಂಥ ವ್ಯಕ್ತಿ ನೀವು. ಖಂಡಿತ ನಿಮಗೆ ಒಳ್ಳೆಯದಾಗಬೇಕು, ನೀವು ಕಪ್ ಗೆಲ್ಲಬೇಕು ಅನ್ನೋ ನಂದು ಆಸೆ ಇದೆ. ನಾನು ಕೂಡ ನಿಮಗೆ ವೋಟ್ ಮಾಡಿದ್ದೀನಿ ಅಂತ ಹೇಳಿ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರು ತುಂಬ ನಗ್ತಾ ಹೇಳ್ತಾರೆ. ಏನು ಸುದೀಪ್ ಅವ್ರ ಜೊತೆ ವೇದಿಕೆಯಲ್ಲಿ ಇಂದು ಕಾಣಿಸಿಕೊಂಡಿದ್ದಾರೆ. ನಮ್ಮ ಬಿಗ್ ಬಾಸ್ ಸೀಸನ್ ಹತ್ತರ ಫಿನಾಲೆಗೆ ಚೀಫ್ ಗೆಸ್ಟ್ ಆಗಿ ಕೂಡ ಇಂದು ಅಶ್ವಿನಿ ಪುನೀತ್ ಅವರು ಬಂದಿರೋದು ತುಂಬಾ ವಿಶೇಷವಾಗಿದೆ ಅಂತ ಹೇಳ್ಬೋದು. ಹಾಗೆ ಸುದೀಪ್ ಅವರು ಕೂಡ ಹೇಳ್ತಾರೆ, ಈ ಕಪ್ಪನ್ನು ನಿಮ್ಮ ಕೈಯಿಂದನೇ ಕೊಡಬೇಕು ಅಂತ ಇದ್ದೀವಿ ಅಂದಾಗ ಖಂಡಿತ ಕೊಡೋಣಂತೆ, ಅದಕ್ಕಿಂತ ಭಾಗ್ಯ ಇನ್ನೇನಿದೆ ಅಂತಲೂ ಕೂಡ ಹೇಳ್ತಾರೆ. ಈ ಮೂಲಕ ಪ್ರತಾಪ್ ಅವರಿಗೆ ಕೂಡ ಸಪೋರ್ಟ್ ಆಗಿ ಮಾತಾಡಿದ್ದಾರೆ ಇಂದು ಅಶ್ವಿನಿ ಪುನೀತ್ ಅವರು ಬಿಗ್ ಬಾಸ್ ವೇದಿಕೆ ಮೇಲೆ ಅಂತಲೇ ಹೇಳ್ಬೋದು. ಇದರಿಂದ ಅಲ್ಲಿದ್ದವರ ಜೋರಾಗಿ ವಿಷಲ್ಗಳನ್ನು ಹೊಡೆದು ಕೂಗ್ತಿದ್ದಾರೆ. ಹಾಗೆ ಪುನೀತ್ ರಾಜಕುಮಾರ್ ಹೆಸರನ್ನು ಘೋಷಣೆ ವಾಕ್ಯನೂ ಕೂಡ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರಾ ಅಶ್ವಿನಿ ಪುನೀತ್ ರಾಜಕುಮಾರ್ ಅವರ ಹೇಳಿಕೆ ಬಗ್ಗೆ? ದಯವಿಟ್ಟು ಕಮೆಂಟ್ ಮಾಡಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ಧನ್ಯವಾದ.